ಎಲ್ಲರಿಗೂ ನಮಸ್ಕಾರ. ಪದ್ಯದ ಹೆಸರು ಸೂಜಿ ದಾರ ಕಾಣೆಯಾಗಿದೆ ಹುಡುಕಿಕೊಡಿ ಪ್ಲೀಸ್. ಬಟ್ಟೆಯ ಕತ್ತರಿಸಿ ಜೋಡಿಸಿ ಹೊಲೆಯುವುದನ್ನು, ಸೂಜಿಗೆ ದಾರ ಪೋಣಿಸಿ ಗುಂಡಿ ಹಾಕಿ ಕಾಜ ಮಾಡುವುದನ್ನು ನಮಗೆ ನಮ್ಮಕ್ಕ ಕಲಿಸಿದಳು. ತುಂಡಾದ ಬಟ್ಟೆಗಳಿಗೆ ಅಂಚು ಕಟ್ಟಿ ಉದ್ದವಾಗಿಸುತ್ತಾ, ಉದ್ದವಾದ ಬಟ್ಟೆಗಳ ಮಡಚಿ ಹೊಲೆದು ಗಿಡ್ಡವಾಗಿಸುತ್ತಾ, ಹರಿದ ಬಟ್ಟೆಯ ಜೋಡಿಸಿ ಹೊಲೆಯುವುದ ಕಲಿತೆವು. ದಾರಕ್ಕೆ ಉಗುಳು ಹಚ್ಚಿ ಸಣ್ಣಗೆ ಹೊಸೆದು ಕಣ್ಣ ಕಿರಿದಾಗಿಸಿ ಸೂಜಿ ಕಣ್ಣಲ್ಲಿ ಕಣ್ಣಿಟ್ಟು ಉಸಿರು ಬಿಗಿ ಹಿಡಿದು ತೂರಿಸಿದಾಗ ಸರಾಗ ಸೂಜಿಯ ಕೆಲಸ. ಗುಂಡಿ ಹುಕ್ಸು ಹಾಕುವುದು, ಕಾಜ ಮಾಡುವುದು, ಜೊತೆಗೆ ಸಡಿಲಾದ ಬಟ್ಟೆಯ ಮೈ ಅಳತೆಗೆ ತಕ್ಕಂತೆ ಹೊಲೆದುಕೊಳ್ಳುತ್ತಿದ್ದೆವು. ಈಗ ಲಂಗ ಹರಿದಿದೆ, ಬೇಲಿ ಮುಳ್ಳಿಗೆ ಸಿಲುಕಿತೋ, ಬಟ್ಟೆ ನವೆದು ಹರಿಯಿತೋ ನಾ ಕಾಣೆ. ಮುಚ್ಚಿಕೊಳ್ಳಬೇಕಿದೆ ಬಡತನವನ್ನು, ಮರ್ಯಾದೆಯನ್ನು, ಹರಿದ ಬಟ್ಟೆಯ ತೂತನ್ನು ಮತ್ತೆ ಹರಿಯದಂತೆ ಟಾಕ ಹಾಕಬೇಕಿದೆ. ಟೇಪು, ಕತ್ತರಿ, ಗುರುತು ಮಾಡುವ ಸೀಸ ಎಲ್ಲವೂ ಇದೆ. ಹಾಗೆ ಕತ್ತರಿಸಿದ ಬಟ್ಟೆಗಳ ರಾಶಿಯೂ. ಆದರೆ ಸೂಜಿ ದಾರ ಮಾತ್ರ ಕಾಣೆಯಾಗಿದೆ. ಹೊಲಿಯುವುದು ಹೇಗೆ? ಸೂಜಿ ದಾರ ಹುಡುಕಿಕೊಡಿ ಪ್ಲೀಸ್. ಪಾಪ ಕತ್ತರಿ, ಕತ್ತಿ, ಚಾಕು, ಚೂರಿ, ಲಾಂಗು, ಮಚ್ಚುಗಳಿಗೆ ಕೊಚ್ಚುವುದು, ಕೊಚ್ಚಿ ಕೊಚ್ಚಿ ಕತ್ತರಿಸಿ ತುಂಡು ತುಂಡಾಗಿಸುವುದು, ಬಿಸಿ ರಕ್ತದಲ್ಲಿ ಸುಖಿಸಿ ಓಕುಳಿಯಾಡುವುದು ಮಾತ್ರ ಗೊತ್ತು. ಈ ಆಯುಧಗಳಿಗೆ ಕಲಿಸಬೇಕಿದೆ ಸಿಕ್ಕ ಸಿಕ್ಕದನ್ನೆಲ್ಲ ಕೊಚ್ಚಿ ಹಾಕದಂತಹ ಸಹನೆಯನ್ನು, ಹರಿದ ಬಟ್ಟೆಯ ಜೋಡಿಸಿ ಹೊಲಿಯುವುದನ್ನು, ಮತ್ತೆಂದೂ ಅದು ಹರಿಯದ ಹಾಗೆ. ಸೂಜಿ ದಾರ ಕಾಣೆಯಾಗಿದೆ ಹುಡುಕಿಕೊಡಿ ಪ್ಲೀಸ್. ಧನ್ಯವಾದಗಳು.